ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಗಳಿಗಾಗಿ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋ ಯಾರು ನೋಡ್ತಾ ಇದ್ದೀರೋ ಅವರು ಇತರಿಗೂ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಇತರರೂ ಸಹ ಕಾನೂನಿನ ಬಗ್ಗೆ ಜ್ಞಾನ ಮತ್ತು ಅರಿವು ಮೂಡಲಿ ಅಂತ ಹೇಳ್ತಾ ನಾನು ಇವತ್ತಿನ ಟಾಪಿಕ್ಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ಒಂದು ದಾವೆಯನ್ನು ಯಾವ ರೀತಿಯಾಗಿ ರಿಜೆಕ್ಟ್ ಮಾಡಿಸ್ಬೋದು. ಒಂದು ದಾವೆಯನ್ನು ರಿಜೆಕ್ಟ್ ಮಾಡ್ಬೇಕಾದ್ರೆ ಏನೆಲ್ಲ ಒಂದು ಹಂತಗಳಿರುತ್ತೆ. ನಿಮ್ಮ ವಿರುದ್ಧ ಯಾರೋ ಒಬ್ಬರು ಒಂದು ಕೇಸ್ ಹಾಕ್ಬಿಟ್ಟಿದ್ದಾರೆ, ಆ ಕೇಸ್ನ ಫಸ್ಟ್ ಅಟೆಂಪ್ಟಲ್ಲಿ ಯಾವ ರೀತಿ ಒಂದು ಡಿಸ್ಮಿಸ್ ಮಾಡಿಸ್ಬೋದು ಅನ್ನೋದ್ರ ಬಗ್ಗೆ ನಾನು ಸಂಪೂರ್ಣವಾದ ವಿವರಣೆನ ಕೊಡ್ತೀನಿ ಸ್ನೇಹಿತರೆ. ಒಂದು ಕೇಸನ್ನು ಹಾಕಿದರೆ ಆ ಕೇಸನ್ನು ನಿಮ್ಮ ವಿರುದ್ಧ ಕೇಸ್ ಹಾಕಿದರೆ ನಿಮ್ದು ಯಾವುದೋ ಒಂದು ತಪ್ಪಿಲ್ಲ, ಯಾವುದೇ ಒಂದು ಸಕಾರಣ ಇಲ್ಲ, ಆದರೂ ಸಹ ಒಂದು ಕೇಸನ್ನು ಹಾಕಿದ್ದಾರೆ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ನೀವು ಫಸ್ಟ್ ಅಟೆಂಪ್ಟಲ್ಲೇ ನೀವು ಒಂದು ಕೇಸನ್ನು ಡಿಸ್ಮಿಸ್ ಮಾಡಿಸ್ಬೋದು. ಯಾವ ಒಂದು ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, Order seven rule eleven of C P C Diwani Prakriya Samhite ಆದೇಶ ಏಳು ರೂಲ್ ಹನ್ನೊಂದು ಅದರ ಪ್ರಕಾರವಾಗಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ ನ್ಯಾಯಾಲಯಕ್ಕೆ. ಯಾವ ನ್ಯಾಯಾಲಯದಲ್ಲಿ ಒಂದು ಕೇಸು ಚಾಲ್ತಿಯಲ್ಲಿರುತ್ತೆ, ಯಾವ ನ್ಯಾಯಾಲಯದ ಪ್ರಕರಣ ಚಾಲ್ತಿಯಲ್ಲಿರುತ್ತೆ, ಯಾವ ನ್ಯಾಯಾಲಯದಲ್ಲಿ ನಿಮ್ಮ ವಿರುದ್ಧ ಒಂದು ಕೇಸನ್ನು ಹಾಕಿದಾರೋ ಆ ನ್ಯಾಯಾಲಯದಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಏನಂತ, ಈ ಅರ್ಜಿ ಯಾವ ಒಂದು ದಾವೆಯನ್ನು ಏನು ಹಾಕಿದಾರೋ, ನನ್ನ ವಿರುದ್ಧ ಒಂದು ದಾವೆಯನ್ನು ಹಾಕಿದಾರೋ ಆ ದಾವೆ ಒಂದು ಊರ್ಜಿತವಾದಲ್ಲ, ಒಂದು ಮೇಂಟೆನಬಿಲಿಟಿನೇ ಇಲ್ಲ ಆ ದಾವೆ, ಅದು ಮೇಂಟೆನೆನ್ಸೇ ಆಗೋದಿಲ್ಲ, ಹಾಗಾಗಿ ಡಿಸ್ಮಿಸ್ ಮಾಡಿ ಅಂತ ಹೇಳಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಮೇಂಟೆನಬಿಲಿಟಿ ಯಾವ ಯಾವ ಆಧಾರದ ಮೇಲೆ ಇರೋದಿಲ್ಲ ಅಂತ ಹೇಳಿದ್ರೆ ಒಂದು ಕೆಲವೊಂದು ಒಂದು ಆಧಾರಗಳನ್ನ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇಂತಿಂಥ ಆಧಾರಗಳ ಮೇಲೆ ಒಂದು ಮೇಂಟೆನಬಿಲಿಟಿಯನ್ನು ಕ್ವಶನ್ ಮಾಡ್ಬೋದು. ಆ ಕ್ವಶನ್ ಮಾಡಿ ಒಂದು ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಯಾವ ಯಾವ ಆಧಾರ ಅಂತ ಹೇಳಿದ್ರೆ, ಒಂದು ವ್ಯಾಜ್ಯ ಕಾರಣ. ಮೊದಲಿಗೆ ಒಂದು ವ್ಯಾಜ್ಯ ಕಾರಣ, ಕಾಸ್ ಆಫ್ ಆ್ಯಕ್ಷನ್ ಅಂತ ಹೇಳ್ತೀವಿ ನಾವು. ವ್ಯಾಜ್ಯ ಕಾರಣ ಅಂತ ಹೇಳಿದ್ರೆ ಯಾವುದೇ ಒಂದು ಪ್ರತಿ ಒಂದು ಒಂದು ಕೇಸನ್ನು ಹಾಕ್ಬೇಕಾದ್ರೆ ಆ ಕೇಸಲ್ಲಿ ಒಂದು ವ್ಯಾಜ್ಯ ಕಾರಣ ಇರಬೇಕು. ವಿತೌಟ್ ಕಾಸ್ ಆಫ್ ಆ್ಯಕ್ಷನ್ ನೀವು ಕೇಸ್ ಹಾಕೋಕ್ಕೆ ಸಾಧ್ಯನೇ ಇಲ್ಲ, ಕೇಸ್ ಹಾಕೋಕ್ಕೆ ಬರೋದೇ ಇಲ್ಲ. ಒಂದು ಕೇಸನ್ನು ಹಾಕ್ಬೇಕಾದ್ರೆ ಮೇಯ್ನಾಗಿ ವ್ಯಾಜ್ಯ ಕಾರಣವನ್ನು ತಿಳಿಸ್ಕೊಡ್ಬೇಕಾಗತ್ತೆ. ಒಂದು ವ್ಯಾಜ್ಯ ಅಂದರೆ ಒಂದು ಏನು ಒಂದು ಕೇಸ್ ಹಾಕ್ತಾ ಇದ್ರೆ ಕೇಸಿಗೆ ಕಾರಣ ಏನು, ಕಾರಣ ಆಗ ಆಗೋದಕ್ಕೆ ಏನು ಕಾರಣ ಇದೆ ಅದನ್ನು ತಿಳಿಸ್ಕೊಡ್ಬೇಕಾಗತ್ತೆ. ಯಾವಾಗ ವ್ಯಾಜ್ಯ ಕಾರಣ ಆಯಿತು, ಎಂಥ ದಿನದಲ್ಲಿ ನಿಮ್ಮ ಅವರ ನಡುವೆ ಒಂದು ವ್ಯಾಜ್ಯಕ್ಕೆ ಒಂದು ಕೇಸ್ ಆಗೋಕ್ಕೂ ಒಂದು ಕಾರಣ ಆಯಿತು, ಒಂದು ಗಲಾಟೆ ಆಗೋಕ್ಕೂ ಒಂದು ಕಾರಣ ಆಯಿತು ಅಂತ ಹೇಳ್ಬಿಟ್ಟು ಒಂದು ಕ ವ್ಯಾಜ್ಯ ಕಾರಣ ಸರಿಯಾದ ರೀತಿಯಲ್ಲಿ ತಿಳಿಸ್ಕೋಬೇಕು. ಯಾವ ದಿನದಲ್ಲಿ ಒಂದು ವ್ಯಾಜ್ಯ ಕಾರಣ ಉಂಟಾಯಿತು ಅದ್ರ ಬಗ್ಗೆ ಎಲ್ಲ ಒಂದು ಸಂಪೂರ್ಣವಾಗಿ ಒಂದು ತಿಳಿಸ್ಕೊಡ್ಬೇಕು. ಎಕ್ಸಾಂಪಲ್, ಯಾರೋ ಒಬ್ಬ ನಿಮ್ಮ ಜಮೀನಿನಲ್ಲಿ ಒಬ್ಬ ಟ್ರೆಸ್ಪಾಸ್ ಮಾಡಿರ್ತಾನೆ ಅಂದ್ಕೊಳ್ಳಿ, ನಿಮ್ಮ ಅನುಮತಿ ಇಲ್ಲದೇ ಆ ಜಮೀನಲ್ಲಿ ಒಂದು ಬಂದು ಆ ಜಮೀನಲ್ಲಿ ನಾನೇ ಉಳುಮೆ ಮಾಡ್ತೀನಿ, ನಾನೇ ಇರ್ತೀನಿ ಅಂತ ಹೇಳ್ಯಾರೋ ಒಂದು ಹೇಳಿ ಟ್ರೆಸ್ಪಾಸ್ ಮಾಡಿದರೆ ಯಾವ ದಿನಾಂಕದಂದು ಅವನು ನಿಮ್ಮ ಜಮೀನಿಗೆ ಬಂದು ಟ್ರೆಸ್ಪಾಸ್ ಮಾಡ್ದ, ಆ ದಿನಾಂಕದಂದು ಅದು ಮೆನ್ಷನ್ ಮಾಡಬೇಕು, ಯಾವ ಡೇಟಲ್ಲಿ ಬಂದಿದ್ದ.
ಯಾವತ್ತಿಂದ ನಿಮಗೆ ಆ ವ್ಯಕ್ತಿಯಿಂದ ತೊಂದರೆ ಆಗ್ತಾ ಇದೆ ಅದನ್ನು ಸಂಪೂರ್ಣವಾಗಿ ಮೆನ್ಷನ್ ಮಾಡಿರಬೇಕು. ಸಂಪೂರ್ಣವಾಗಿ ಮೆನ್ಷನ್ ಮಾಡಲಿಲ್ಲ ಅಂದರೆ, ವ್ಯಾಜ್ಯ ಕಾರಣನೇ ತಿಳಿಸಿಲ್ಲ ಅಂತ ಹೇಳಿದ್ರೆ, ಏನು ಕೇಸ್ ಹಾಕೋಕ್ಕೆ ಏನು ರೀಸನ್ ಇದೆ ಅದನ್ನೇ ತಿಳಿಸಿಲ್ಲ ಅಂತ ಹೇಳಿದ್ರೆ ಆ ಕೇಸನ್ನು ನೀವು ಡಿಸ್ಮಿಸ್ ಮಾಡಿಸ್ಬೋದು, ರಿಜೆಕ್ಟ್ ಮಾಡಿಸ್ಬೋದು. ರಿಜೆಕ್ಟ್ ಆಫ್ ಪ್ಲೈಂಟ್ಗೆ ಒಂದು ಆರ್ಡರ್ ಸೆವೆನ್ ರೂಲ್ ಲೆವೆನ್ ಹಾಕಿದರೆ ಆ ಪ್ಲೈಂಟು ರಿಜೆಕ್ಟ್ ಆಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಇನ್ನೇಂತ ಹೇಳಿದರೆ ಸ್ನೇಹಿತರೆ, ಒಂದು ಒಂದು ಲಿಮಿಟೇಷನ್ ಇರಬೇಕು. ನಾ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ ಸಂಪೂರ್ಣವಾಗಿ ಲಿಮಿಟೇಷನ್ ಆ್ಯಕ್ಟ್ ಏನೇನಿದೆ, ಯಾವ ಸೆಕ್ಷನ್ನು ಯಾವುದು ಕೇಳುತ್ತೆ, ಮತ್ತು ಯಾವ್ಯಾವ ಒಂದು ಕೇಸ್ ಹಾಕಬೇಕು ಅಂತ ಹೇಳಿದ್ರೆ ಯಾವ ಯಾವ ಒಂದು ವರ್ಷ ಒಂದು ಅವಧಿ ಏನಿರುತ್ತೆ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಆ ಮಾಹಿತಿ ಅನ್ವಯವಾಗಿ ನೀವು ಅದನ್ನು ನೋಡ್ಕೋಬೋದು. ನೋಡಿಕೊಂಡ್ರೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ, ಯಾವ ಕೇಸ್ ಹಾಕೋಕ್ಕೆ ಎಷ್ಟು ಲಿಮಿಟೇಷನ್ ಇರುತ್ತೆ ಅಂತ. ಆ ಲಿಮಿಟೇಷನ್ ಆ್ಯಕ್ಟ್ ಪ್ರಕಾರವಾಗಿ ಒಂದು ವೇಳೆ ಒಂದು ಕೇಸನ್ನು ಹಾಕಿಲ್ಲ ಅಂತ ಹೇಳಿದ್ರೆ, ಎಕ್ಸಾಂಪಲ್ಲು ಒಂದು ಪ್ರೊನೋಟ್ ಅಂತ ಬರ್ಕೊಂಡಿರ್ತೀರ ಅಂದ್ಕೊಳ್ಳಿ. ಆ ಪ್ರೊನೋಟನ್ನು ದಾಖಲು ಮಾಡೋಕ್ಕೆ ನಿಮಗೆ ಮೂರು ವರ್ಷ ಲಿಮಿಟೇಷನ್ ಇರುತ್ತೆ ರಿಕವರಿ ಸೂಟ್ಗೆ, ಮನಿ ರಿಕವರಿ ಸೂಟ್ ಅಂತ ಹೇಳ್ಬೋದು. ಏನು ನೀವು ದುಡ್ಡು ಕೊಟ್ಟಿದ್ರೆ ಅದು ವಾಪಸ್ ಪಡ್ಕೊಳ್ಳೋದಕ್ಕೋಸ್ಕರ ಒಂದು ಪ್ರೊನೋಟನ್ನು ಬರ್ಸ್ಕೊಂಡಿರ್ತೀರ. ಆ ಪ್ರೊನೋಟಿಗೆ ಏನು ಬರ್ಕೊಟ್ಟಿದ್ದಾರೆ ಆ ಡೇಟಿಂದ ಮೂರು ವರ್ಷ ಕಾಲಾವಕಾಶ ನಿಮಗಿರುತ್ತೆ. ಒಂದು ವೇಳೆ ನೀವು ಒಂದು ಮೂರು ವರ್ಷ ಕಾಲಾವಕಾಶ ಇದ್ರೂ ಒಂದು ದಿನ ತಡವಾಗಿ ಹಾಕಿದ್ದೀರಾ ಅಂದ್ಕೊಳ್ಳಿ, ಮೂರು ವರ್ಷದ ಮೇಲೆ ಒಂದು ದಿನನೋ ಎರಡು ದಿನ ಬಿಟ್ಟು ನೀವು ಕೇಸ್ ಹಾಕಿದ್ದೀರಾ ಅಂತ ಹೇಳಿದ್ರು ಸಹ ಅದನ್ನು ರಿಜೆಕ್ಟ್ ಆಫ್ ಪ್ಲೇಂಟ್ಗೆ ಒಂದು ಅಪ್ಲಿಕೇಶನ್ ಹಾಕ್ಬಿಟ್ಟು ಅದನ್ನು ರಿಜೆಕ್ಟ್ ಮಾಡ್ಬೋದು. ನೀವು ಮೂರು ವರ್ಷದ ಒಳಗೆ ಒಂದು ದಿನ ಲೇಟ್ ಆದರೂ ಆ ಕೇಸು ನಿಲ್ಲೋದಿಲ್ಲ, ಸ್ಟ್ಯಾಂಡ್ ಆಗೋದಿಲ್ಲ. ಯಾವ ಸಂದರ್ಭದಲ್ಲೂ ಸಹ ನೀವು ಆರ್ಡರ್ ಸೆವೆನ್ ರೂಲ್ ಲೆವೆನ್ ಹಾಕೋತೀನಿ ಅಂತ ಹೇಳ್ತೀರೋ ಆವತ್ತೇ ಆ ಕೇಸನ್ನು ರಿಜೆಕ್ಟ್ ಮಾಡುವ ಅಧಿಕಾರ ವ್ಯಾಪ್ತಿ ನ್ಯಾಯಾಲಯಕ್ಕೆ ಹೊಂದಿರುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟು ಒಂದು ಜ್ಯೂರಿಸ್ಡಿಕ್ಷನ್ ಅಂತ ಬರುತ್ತೆ. ನ್ಯಾಯಾಲಯದ ವ್ಯಾಪ್ತಿ ಏನಿದೆ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ನೀವೊಂದು ಒಂದು ತಾಲೂಕಲ್ಲಿ ಒಂದು ವಾಸ ಮಾಡ್ತಾ ಇದ್ದೀರ ಅಂದರೆ ಆ ನ್ಯಾಯಾಲಯದ ವ್ಯಾಪ್ತಿಗೆ ಯಾವ ಯಾವ ಹಳ್ಳಿಗಳು ಇನ್ಕ್ಲೂಡ್ ಆಗ್ತವೆ, ಯಾವ ಯಾವ ಹಳ್ಳಿಗಳ ಕೇಸನ್ನು ನ್ಯಾಯಾಲಯ ತಗೋಬೋದು ಅಂತ ಹೇಳ್ಬಿಟ್ಟು ಒಂದು ಜ್ಯೂರಿಸ್ಡಿಕ್ಷನ್ ಮಾಡಿರ್ತಾರೆ. ಆ ಜ್ಯೂರಿಸ್ಡಿಕ್ಷನ್ ವ್ಯಾಪ್ತಿಗೆ ಯಾವ ನ್ಯಾಯಾಲಯ ಬರುತ್ತೆ ಅದೇ ನ್ಯಾಯಾಲಯಕ್ಕೆ ಒಂದು ಕೇಸನ್ನು ದಾ ದಾಖಲು ಮಾಡಬೇಕು. ಒಂದು ವೇಳೆ ಆ ನ್ಯಾಯಾಲಯಕ್ಕೆ ಆ ಜ್ಯೂರಿಸ್ಡಿಕ್ಷನ್ನೇ ಬರೋದಿಲ್ಲ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ನೀವು ಆ ನ್ಯಾಯಾಲಯದಲ್ಲಿ ಒಂದು ಕೇಸನ್ನು ಹಾಕೋಕ್ಕೆ ಬರೋದಿಲ್ಲ. ಒಂದು ವೇಳೆ ಒಂದು ನೀವು ಯಾವುದೋ ಒಂದು ರಿಕವರಿ ಸೂಟ್ ಹಾಕಿದ್ದೀರಾ ಅಂದ್ಕೊಳ್ಳಿ, ಅಥವಾ ಪ್ರಾಪರ್ಟಿ ಸೂಟೇ ಹಾಕಿದ್ದೀರಾ ಅಂದ್ಕೊಳ್ಳಿ, ಪ್ರಾಪರ್ಟಿ ದಾವೆನೇ ಹಾಕೋದಿ ಹಾಕಿದ್ದೀರಾ ಅಂದ್ಕೊಳ್ಳಿ, ನೀವು ಹಾಕಿರೋ ದಾವೆ ಒಂದು ಐದು ಲಕ್ಷಕ್ಕಿಂತ ಮೇಲ್ಪಟ್ಟಾದರೆ ಅದು ಸೀನಿಯರ್ ಡಿವಿಷನ್ ಬರುತ್ತೆ, ಐದು ಲಕ್ಷಕ್ಕಿಂತ ಒಳಪಟ್ಟಾರೆ ಒಂದು ಜೂನಿಯರ್ ಡಿವಿಷನ್ ಬರುತ್ತೆ. ಆ ಪ್ರಾಪರ್ಟಿ ವ್ಯಾಲ್ಯೂ ಐದು ಲಕ್ಷಕ್ಕಿಂತ ಮೇಲ್ಪಟ್ಟು ಬಂದಿದ್ದು ಒಂದು ವೇಳೆ ನೀವು ಒಂದು ಜೂನಿಯರ್ ಡಿವಿಷನ್ಗೆ ಒಂದು ಕೇಸನ್ನು ಹಾಕಿದ್ದೀರಾ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ನೀವು ಯಾರು ಪ್ರತಿವಾದಿ ಇರ್ತಾರೋ ಅವರು ಆರ್ಡರ್ ಸೆವೆನ್ ರೂಲ್ ಲೆವೆನ್ ಒಂದು ಅಲ್ಲಿ ಒಂದು ಅರ್ಜಿಯನ್ನು ಹಾಕಿದ್ರೆ ಆ ಕೇಸು ಸಹ ರಿಜೆಕ್ಟ್ ಆಗುತ್ತೆ. ಹಾಗಾಗಿ ನೀವು ಒಂದು ಕೇಸನ್ನು ದಾಖಲು ಮಾಡಬೇಕಾದ್ರೆ ಸರಿಯಾದ ಒಂದು ಮಾಹಿತಿಯನ್ನು ನಿಮ್ಮ ವಕೀಲರಿಗೆ ಕೊಟ್ಟು ಒಂದು ದಾಖಲು ಮಾಡಬೇಕು. ನೀವು ತಪ್ಪು ತಪ್ಪಾಗಿ ಮಾಹಿತಿ ಕೊಟ್ಟರೆ, ಅದರ ಪ್ರಾಪರ್ಟಿ ವ್ಯಾಲ್ಯೂ ತಪ್ಪಾಗಿ ತಿಳಿಸ್ಕೊಟ್ರೆ ವಕೀಲರು ಏನು ಮಾಡೋಕ್ಕೋಗೋದು, ನೀವೇನು ಮಾಹಿತಿ ಕೊಟ್ಟಿರ್ತೀರೋ ಅದ್ರ ಮೇಲ್ಗಡೆನೇ ಅವರು ಒಂದು ಕೇಸನ್ನು ದಾಖಲು ಮಾಡಿರ್ತಾರೆ. ಹಾಗಾಗಿ ಜ್ಯೂರಿಸ್ಡಿಕ್ಷನ್ನು ಸಹ ಸ ಒಂದು ನೋಡಬೇಕಾಗುತ್ತೆ. ಒಂದು ವೇಳೆ ಜ್ಯೂರಿಸ್ಡಿಕ್ಷನ್ ತಪ್ಪಾಗಿರೋ ಸಹ ಒಂದು ರಿಜೆಕ್ಷನ್ ಆಫ್ ಪ್ಲೈಂಟ್ ಆಗುವ ಸಾಧ್ಯತೆಗಳಿರ್ತವೆ. ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಒಂದು ರಿಜೆಕ್ಷನ್ ಆಫ್ ಪ್ಲೈಂಟ್ಗೆ ಹಾಕೋಬೋದು ಅಂತ ಹೇಳ್ಬೋದು. ಒಂದು ವೇಳೆ ನ್ಯಾಯಾಲಯದಿಂದಲೇ ಒಂದು ಒಂದು ಆ ಸರ್ಕಾರದಿಂದಲೇ ಇಂಥ ಕೇಸನ್ನು ಹಾಕೋಕ್ಕೆ ಬರೋದಿಲ್ಲ ಅಂತ ಏನಾದ್ರು ಒಂದು ನಿರ್ಬಂಧನೆ ಹೇರಿದರೆ, ಇಂಥ ಕೇಸ್ಗಳು ಬರೋದಿಲ್ಲ, ನ್ಯಾಯಾಲಯದ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಹೇಳಿದರೆ, ಅಂಥ ಸಂದರ್ಭದಲ್ಲಿ ನೀವೇನಾದ್ರು ಆ ಕೇಸನ್ನು ಹಾಕಿದ್ದೇ ಆದರೆ ಆ ಸಂದರ್ಭದಲ್ಲೂ ಸಹ ಆ ಅವರು ರಿಜೆಕ್ಷನ್ ಆಫ್ ಪ್ಲೈಂಟ್ ಹಾಕ್ಬಿಟ್ಟು ಒಂದು ಅಪ್ಲಿಕೇಶನ್ ಹಾಕಿ ಅದನ್ನು ರಿಜೆಕ್ಟ್ ಮಾಡ್ಬೋದು ಅಂತ ಹೇಳ್ಬೋದು. ಒಂದು ವೇಳೆ ಕೋರ್ಟ್ ಫೀ, ಮೇಯ್ನಾಗಿ ಕೋರ್ಟ್ ಫೀ, ಆ ಒಂದು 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 ಕೇಸನ್ನು ದಾಖಲು ಮಾಡಬೇಕು ಅಂದರೆ ನ್ಯಾಯಾಲಯದಲ್ಲಿ ಒಂದು court fee court suit valuation ಅಂತ ಆ್ಯಕ್ಟೇ ಇದೆ. ಕೋರ್ಟ್ ಫೀ ಮತ್ತು ಸೂಟ್ ವ್ಯಾಲ್ಯೂಯೇಷನ್ ಆ್ಯಕ್ಟ್ ಅಂತ ಇದೆ. ಅದ್ರ ಪ್ರಕಾರವಾಗಿ ಒಂದು ನ್ಯಾಯಾಲಯಕ್ಕೆ ಸರಿಯಾದ ರೀತಿಯಲ್ಲಿ ಒಂದು ಶುಲ್ಕವನ್ನು ಪಾವತಿ ಮಾಡಬೇಕು. ನೀವು ಒಂದು ರಿಕವರಿ ಸೂಟ್ ಹಾಕ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಬೇರೆ ಒಂದು ಕೋರ್ಟ್ ಫೀ ಸ್ಟ್ರಕ್ಚರ್ ಬರುತ್ತೆ. ಒಂದು ಇಂಜೆಕ್ಷನ್ ಸೂಟ್ ಹಾಕ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಆದ ಒಂದು ಕೋರ್ಟ್ ಫೀಸ್ ಬರುತ್ತೆ. ಒಂದು ಮೇಂಟೆನೆನ್ಸ್ ಕೇಸ್ ಹಾಕ್ತೀನಿ ಅಂತ ಹೇಳಿದ್ರು ಸಹ ಅದಕ್ಕೆ ಆದ ಒಂದು ಕೋರ್ಟ್ ಫೀಸ್ ಬರುತ್ತೆ. ಪ್ರತಿ ಒಂದಕ್ಕೂ ಸಹ ಕೋರ್ಟ್ ಫೀಸ್ ಬರುತ್ತೆ. ಅದೇನು ಕೋರ್ಟ್ ಫೀಸ್ ಹೇಳಿದ್ರು ಅದು ಕರೆಕ್ಟಾಗಿ ನೀವು ಪೇ ಮಾಡಿರಬೇಕು. ಒಂದು ವೇಳೆ ಒಂದು ರೂಪಾಯಿ ಕಮ್ಮಿ ಹಾಕಿದ್ದಾರೆ ಅಂತ ಹೇಳಿದ್ರು, ಈ ನಿಮ್ಮ ಪ್ರಾಪರ್ಟಿ ವ್ಯಾಲ್ಯೂ ಮೇಲೆ ಒಂದು ರೂಪಾಯಿ ಕಡಿಮೆ ಕೋರ್ಟ್ ಫೀಸ್ ಕಟ್ಟಿದ್ದೀರಾ ಅಂತ ಹೇಳಿದ್ರು ಸಹ ಆ ಕಾ ಏನು ದಾವೆ ಹಾಕಿರ್ತಾರೋ ಆ ದಾವೆನ ರಿಜೆಕ್ಟ್ ಮಾಡುವ ಒಂದು ಅಧಿಕಾರ ವ್ಯಾಪ್ತಿ ಪ್ರತಿವಾದಿಗೆ ಇರ್ತದೆ. ಒಂದು ಅಪ್ಲಿಕೇಶನ್ ಹಾಕಿದ್ರೆ ನೀವು ಅವ್ರು ಏನಿದೆ ಒಂದು ಕೋರ್ಟ್ ಫೀಸ್ ಕರೆಕ್ಟಾಗಿ ಕಟ್ಟಿಲ್ಲ ಅಂತ ಹೇಳಿದ್ರೆ ಅದು ಸಹ ಒಂದು ರಿಜೆಕ್ಟ್ ಆಗೋ ಸಂದರ್ಭ ಇರುತ್ತೆ. ನೆಕ್ಸ್ಟ್ ಇನ್ನೊಂದು ಪ್ರಮುಖವಾದ ಒಂದು ಒಂದು ಅಂಶ ಅಂತ ಹೇಳಿದ್ರೆ ಅಂಡರ್ ವ್ಯಾಲ್ಯೂ ತೋರಿಸೋದು. ಅಂಡರ್ ವ್ಯಾಲ್ಯೂ ಅಂದರೆ ಏನು, ಒಂದು ಮಾರ್ಕೆಟಲ್ಲಿ ನಿಮ್ಮ ಪ್ರಾಪರ್ಟಿ ವ್ಯಾಲ್ಯೂ ಒಂದು ಐದು ಲಕ್ಷ ನಡೀತಾ ಇದೆ, ಗೌರ್ಮೆಂಟ್ ವ್ಯಾಲ್ಯೂ ಐದು ಲಕ್ಷ ನಡೀತಾ ಇದೆ ಅಂದ್ಕೊಳ್ಳಿ. ಆ ಗೌರ್ಮೆಂಟ್ ವ್ಯಾಲ್ಯೂ ಐದು ಲಕ್ಷ ನಡೀತಾ ಇದ್ದು ನೀವು ಏನೋ ಒಂದು ನಿಮ್ಮ ಜೂನಿಯರ್ ಡಿವಿಷನ್ಗೆ ಬರಬೇಕು ಅಥವಾ ಸೀನಿಯರ್ ಡಿವಿಷನ್ಗೆ ಬರಬೇಕು, ಅಥವಾ ನಿಮ್ಮ ತಪ್ಪು ತಿಳುವಳಿಕೆಯಿಂದ ಏನಾದ್ರು ಒಂದು ಪ್ರಾಪರ್ಟಿ ವ್ಯಾಲ್ಯೂ ಐದು ಲಕ್ಷ ಇರೋ ಪ್ರಾಪರ್ಟಿನ ಎರಡು ಲಕ್ಷ ತೋರಿಸಿದ್ರ ಅಂದ್ಕೊಳ್ಳಿ, ಎರಡು ಲಕ್ಷ ಪ್ರಾಪರ್ಟಿ ವ್ಯಾಲ್ಯೂ ಇದೆ ನನಗೆ ಅಂತ ಹೇಳ್ಬಿಟ್ಟು ಏನಾದ್ರು ಕೇಸ್ ಹಾಕಿದರೆ ಅಂಥ ಸಂದರ್ಭದಲ್ಲೂ ಸಹ ಆ ಏನು ಅಂಡರ್ ವ್ಯಾಲ್ಯೂ ತೋರಿಸಿದ್ದಾರೆ ಅಂತ ಹೇಳ್ಬಿಟ್ಟು ಆ ಕೇಸನ್ನು ರಿಜೆಕ್ಟ್ ಮಾಡುವ ರಿಜೆಕ್ಟ್ ಮಾಡಿಸುವ ಒಂದು ಪವರು ಪ್ರತಿವಾದಿ ಯಾರಿರ್ತಾರೆ, ಯಾರ ವಿರುದ್ಧ ಒಂದು ಕೇಸ್ ಹಾಕಿರ್ತಾರೆ ಅವ್ರಿಗೆ ಇರುತ್ತೆ. ಹಾಗಾಗಿ ಒಂದು ಪ್ರಾಪರ್ಟಿ ವ್ಯಾಲ್ಯೂ ಸಹ ಕರೆಕ್ಟಾಗಿ ನಿಖರವಾಗಿ ನ್ಯಾಯಾಲಯಕ್ಕೆ ತೋರಿಸ್ಕೊಡ್ಬೇಕು. ಏನೋ ಒಂದು ನಿಮ್ಮ ಐಡಿಯಾದ ಪ್ರಕಾರ ಇಷ್ಟಿರ್ಬೋದೋ ಅಷ್ಟಿರ್ಬೋದೋ ಅಂತ ಏನು ಕೇಳಿ ಒಂದು ಮಾಡೋಕ್ಕೆ ಬರೋದಿಲ್ಲ. ನಿಮಗೆ ಪ್ರಾಪರ್ಟಿ ವ್ಯಾಲ್ಯೂ ಏನು ಬ ಇದೆ ಅಂತ ತಿಳ್ಕೊಬೇಕು ಅವ್ರು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋದರೆ ಸಾಕು, ನಿಮ್ಗೆ ಗೊತ್ತಾಗುತ್ತೆ ಆ ಪ್ರಾಪರ್ಟಿಗೆ ಗೌರ್ಮೆಂಟ್ ವ್ಯಾಲ್ಯೂ ಏನಿದೆ ಅಂತ. ಅಲ್ಲೋಗಿ ಒಂದು ಡೀಟೇಲಾಗಿ ತಿಳ್ಕೊಂಡು ನಂತರ ನಿಮ್ಮ ವಕೀಲರಿಗೆ ಒಂದು ಸರಿಯಾದ ಒಂದು ಮಾಹಿತಿ ಕೊಟ್ಟರೆ ಅದು ಸಹ ಒಂದು ಒಂದು ಕೇಸ್ ಸ್ಟ್ಯಾಂಡ್ ಆಗುತ್ತೆ. ಒಂದು ವೇಳೆ ಒಂದು ಸ್ಟ್ಯಾಂಡ್ ನೀವು ಸರಿಯಾಗಿ ಒಂದು ಮಾಹಿತಿ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಿಮ್ಮ ಎದುರು ಪಾರ್ಟಿ ಯಾರಿರ್ತಾರೆ ಅವರು ಆರಾಮಾಗಿ ಒಂದು ನಿಮ್ಮ ಪ್ಲೈಂಟನ್ನು ರಿಜೆಕ್ಟ್ ಮಾಡಿಸ್ಕೋಬೋದು ನ್ಯಾಯಾಲಯದಲ್ಲಿ ಅಂತ ಹೇಳ್ಬೋದು. ಒಂದು ವೇಳೆ ಒಂದು ಕೇಸನ್ನು ಹಾಕಿರ್ತೀರ, ಸರಿಯಾದ ಒಂದು ದಾಖಲಾತಿ ಆ ಒಂದು ಕೊಟ್ಟಿರಲ್ಲ, ಒಂದು ಆಸ್ತಿಗೆ ಒಂದು ಕೇಸ್ ಹಾಕಿರ್ತಾರೆ ಸರ್, ಒಂದು ಎಕ್ಸಾಂಪಲ್ ಒಂದು ಜಮೀನು ಮೇಲೆ ಒಂದು ಕೇಸ್ ಹಾಕಿರ್ತಾರೆ, ಆ ಜಮೀನು ಸರ್ವೆ ನಂಬರು ನೂರಿಪ್ಪತ್ತೋ ಏನೋ ಇರುತ್ತೆ ಅಂದ್ಕೊಳ್ಳಿ. ನೀವು ತಗೊಬಂದರೆ ನೂರಿಪ್ಪತ್ತೈದನೇ ಸರ್ವೆ ನಂಬರ್ದು ಪ್ರಾಪರ್ಟಿನ ಡಾಕ್ಯುಮೆಂಟ್ನ ಕೊಟ್ಬಿಟ್ಟು ಒಂದು ಕೇಸನ್ನು ನಡೆಸ್ತಾ ಇದ್ದರೆ ಒಂದು ಡಾಕ್ಯುಮೆಂಟ್ನೇ ಕರೆಕ್ಟಾಗಿ ನೀವು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲೂ ಸಹ ಯಾರು ಎದುರು ಪಾರ್ಟಿ ಇರ್ತಾರೋ, ಪ್ರತಿವಾದಿ ಇರ್ತಾರೋ ಆ ಅವರು ಆ ಕೇಸನ್ನು ಪ್ಲೈಂಟನ್ನು ರಿಜೆಕ್ಟ್ ಮಾಡಿಸುವಂತಹ ಒಂದು ಪ್ರಮೇಯ ಬರ್ತದೆ ಅಂತ ಹೇಳ್ಬೋದು. ಮತ್ತೊಂದು ಸಂದರ್ಭ ಯಾವುದು ಅಂತ ಹೇಳಿದ್ರೆ ಸ್ನೇಹಿತರೆ, ಯಾರೋ ಒಬ್ಬ ಒಂದು ಅವಶ್ಯಕವಾದ ಪಾರ್ಟಿ ಇರ್ತಾನೆ ಒಂದು ನ್ಯಾಯಾಲಯಕ್ಕೆ, ಅವನು ಸಹ ಒಂದು ಒಂದು ಒಬ್ಬ ಪಕ್ಷಗಾರನಾಗಿ ಮಾಡಬೇಕಾಗಿರುತ್ತೆ. ಆದರೆ ನೀವು ಅವನ ಪಕ್ಷಗಾರನಾಗಿ ಮಾಡಿರೋದಿಲ್ಲ, ನಾನ್ ಜಾಯಿಂಡರ್ ಆಗಿರ್ತಾರೆ. ನಾನ್ ಜಾಯಿಂಡರ್ ಅವರನ್ನು ಜಾಯಿನ್ ಮಾಡಿರೋಲ್ಲ ಕೇಸಿಗೆ. ಏಕೆಂದರೆ ಏನು ರಿಲೀಫ್ ಕೇಳ್ತಾ ಇದ್ದೀರೋ ಪ್ರಮುಖವಾಗಿ ಅವರ ವಿರುದ್ಧವೇ ಒಂದು ರಿಲೀಫ್ ಕೇಳ್ತಾ ಇದ್ದೀರಾ ಅಂತ ಹೇಳಿದ್ಮೇಲೆ ಆ ವ್ಯಕ್ತಿಯನ್ನು ಕೋರ್ಟಿಗೆ ಒಂದು ಜ ಒಂದು ಜಾಯಿನ್ ಮಾಡೋದು ನಿಮ್ಮ ಆದ್ಯ ಕರ್ತವ್ಯ ಆಗಿರುತ್ತೆ. ಯಾಕಂದರೆ ರಿಲೀಫ್ ಕೇಳ್ತಿರೋ ಪಾರ್ಟಿನೇ ನೀವು ಬಿಟ್ಬಿಟ್ಟು ಬೇರೆ ಯಾರೋ ಒಬ್ಬ ವ್ಯಕ್ತಿಯ ವಿರುದ್ಧ ಒಂದು ಕೇಸ್ ಹಾಕೊಂಡ್ರೆ ಪ್ರಯೋಜನ ಇಲ್ಲ. ಹಾಗಾಗಿ ಯಾರ ವಿರುದ್ಧ ನೀವು ಒಂದು ರಿಲೀಫ್ ಕೇಳ್ತಾ ಇದ್ದೀರೋ, ಪ್ರಮುಖವಾಗಿ ಆ ಕೇಸ್ಗೆ ಅವನ ಅವಶ್ಯಕತೆ ಇದೆ ಅಂತ ಗೊತ್ತಿದೆಯೋ ಅವರ ವಿರುದ್ಧವೂ ಸಹ ಒಂದು ಕೇಸನ್ನು ಹಾಕಬೇಕು. ಒಂದು ವೇಳೆ ಕೇಸನ್ನು ಹಾಕಿಲ್ಲ ಅಂತ ಹೇಳಿದ್ರೆ, ಅವ್ರನ್ನ ಕೇಸಿಗೆ ಸೇರಿಸಿಲ್ಲ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ಆ ಕೇಸು ಸಹ ರಿಜೆಕ್ಟ್ ಆಗೋ ಸಂದರ್ಭಗಳಿರ್ತವೆ. ಇದಿಷ್ಟು ಏನಿದೆ ಇಷ್ಟು ಸಂದರ್ಭದಲ್ಲಿ ಒಂದು ಕೇಸನ್ನು ಒಂದು ಪ್ರೂವ್ ಮಾಡೋವಂಥದ್ದು ಒಂದು ಅಧಿಕಾರ ಮತ್ತು ಅದು ಬಾಧ್ಯತೆ ಏನಿರುತ್ತೆ ಅದು ವಾದಿಯ ಮೇಲಿರುತ್ತೆ. ಮತ್ತು ಅದನ್ನೇನು ರಿಜೆಕ್ಟ್ ಆಫ್ ಪ್ಲೈಂಟ್ಗೆ ಹಾಕ್ತೀನಿ ಅಂತ ಹೇಳ್ತೀರ, ಏನು ಡಿಫೆಂಡೆಂಟ್ ಅಂತೀವಿ ನಾವು, ಪ್ರತಿವಾದಿ ಅಂತೀವಿ, ಅವರು ಇದನ್ನೆಲ್ಲ ಕೂಲಂಕುಷವಾಗಿ ಒಂದು ತಿಳ್ಕೊಂಡು ಈ ಥರ ಅವರು ಮಿಸ್ಟೇಕ್ ಮಾಡಿದ್ದಾರೆ, ಸರಿಯಾಗಿ ಮಾಡಿಲ್ಲ, ಸರಿಯಾದ ಒಂದು ದಾಖಲಾತಿ ಸಲ್ಲಿಸಿಲ್ಲ, ಸರಿಯಾದ ಒಂದು ಮಾಹಿತಿ ನ್ಯಾಯಾಲಯಕ್ಕೆ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಬೇಕಾದ್ರೆ ಒಂದು ನ್ಯಾಯಾಲಯಕ್ಕೆ ರಿಜೆಕ್ಷನ್ ಆಫ್ ಪ್ಲೈಂಟ್ಗೆ ಆರ್ಡರ್ ಸೆವೆನ್ ರೂಲ್ ಲೆವೆನಲ್ಲಿ ಒಂದು ಅಪ್ಲಿಕೇಶನ್ ಹಾಕಿದ್ರೆ ಸಿ ಪಿ ಸಿಲಿ ಖಂಡಿತವಾಗಿಯೂ ಆ ಕೇಸು ರಿಜೆಕ್ಟ್ ಆಗುತ್ತೆ. ಹಾಗಾಗಿ ನ್ಯಾಯಾಲಯದಿಂದ ಸಮನ್ಸು ನಿಮಗೆ ಫಸ್ಟೇ ಬರುತ್ತೆ ಅಂತ ಹೇಳಿದ್ರೆ ನಿಮಗೆ ಸಮನ್ಸ್ ಬಂದ ತಕ್ಷಣ ಸರಿಯಾಗಿ ಏನೆಲ್ಲ ಪಾಯಿಂಟ್ಸ್ಗಳಿದೆ ಕರೆಕ್ಟಾಗಿ ಓದಬೇಕು, ಓದಿ ತಿಳ್ಕೋಬೇಕು. ಒಂದು ವೇಳೆ ನಿಮ್ಗೆ ಓದೋಕ್ಕೆ ಬಂದಿಲ್ಲ ಅಂದರೆ ಓದೋರ ಹತ್ರ ಓದಿ ತಿಳಿಸ್ಕೋಬೇಕು, ಅಥವಾ ನಿಮಗೆ ಗೊತ್ತಿರೋ ವಕೀಲರು ಯಾರು ಸಿಗ್ತಾರೆ, ಯಾರು ನಿಮಗೆ ಆತ್ಮೀಯರಿರ್ತಾರೆ ಅಥವಾ ಯಾರು ನಿಮಗೆ ಪರಿಚಯಸ್ಥರಾಗಿರ್ತಾರೆ ಅಂಥ ವಕೀಲರ ಹತ್ರ ಹೋಗ್ಬಿಟ್ಟು ನನಗೆ ಈ ಥರ ಸಮಸ್ಯೆ ಬಂದಿದೆ ಕೋರ್ಟಿಂದ ಅಂತ ಹೇಳಿ ಏನಾರು ಕೊಟ್ಟರೆ ಅವರು ನೀಟಾಗಿ ನೋಡಿಬಿಟ್ಟು ಏನೆಲ್ಲ ಸಮಸ್ಯೆಗಳಿದೆ, ಏನೆಲ್ಲ ಹಾಕಿದ್ದಾರೆ, ಮತ್ತು ಆ ಕೇಸನ್ನು ಒಂದು ವೇಳೆ ರಿಜೆಕ್ಟ್ ಮಾಡಿಸ್ಬೋದಾಗಿದ್ದರೆ ಯಾವ ಗ್ರೌಂಡ್ಸ್ ಮೇಲೆ ಒಂದು ರಿಜೆಕ್ಟ್ ಮಾಡ್ಬೋದು ಅಂತೇಳಿ ಸಂಪೂರ್ಣವಾದ ಮಾಹಿತಿ ಅನ್ನ ತಿಳ್ಕೊಡ್ತು ಕೊಡ್ತಾರೆ ನಿಮ್ಮ ವಕೀಲರು. ಹಾಗಾಗಿ ಸರಿಯಾದ ಒಬ್ಬರ ವಕೀಲರ ಮುಖಾಂತರ ಹೋಗಿ ನೀವು ಏನು ಸಮನ್ಸ್ ಬರ್ತದೆ, ಸಮನ್ಸ್ ಜೊತೆಗೆ ಒಂದು ಸೂಟ್ ಸಹ ಅದ್ರದ್ದು ಆ ಪೆಟ್ಟಿಗೆ ಏನು ಪ್ಲೈಂಟ್ ಏನಿದೆ ಅದು ಸಹ ಪೂರ್ತಿ ಒಂದು ಸೆಟ್ಟು ಸಹ ಬಂದಿರುತ್ತೆ. ಅದನ್ನು ನಿಮ್ಮ ವಕೀಲರಿಗೆ ತೋರಿಸಿ ಸರಿಯಾದ ಒಂದು ಮಾಹಿತಿ ಪಡ್ಕೊಂಡು ಮುಂದಿನ ಹೆಜ್ಜೆಯನ್ನು ಹಾಕಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇದಿಷ್ಟು ರಿಜೆಕ್ಷನ್ ಆಫ್ ಪ್ಲೈಂಟ್ ಅಂತ ಹೇಳ್ಬೋದು. ರಿಜೆಕ್ಟ್ ಒಂದು ನ್ಯಾ ಒಂದು ವಾ ವಾದ ಪತ್ರವನ್ನು ಯಾವ ರೀತಿಯಾಗಿ ನೀವು ಆ ರಿಜೆಕ್ಟ್ ಮಾಡಿಸ್ಬೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಒಂದು ವಿವರಣೆ ಕೊಟ್ಟಿದೆ ಅಂತ ಭಾವಿಸ್ತೀನಿ ಸ್ನೇಹಿತರೆ. ನಿರಂತರವಾದ ವೀಡಿಯೋಸ್ಗಳಿಗಾಗಿ ಕನ್ನಡ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡಿ. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.